ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. ಚಂದ್ರಗಿರಿ ತೀರದಲ್ಲಿ ಮುಂದುವರೆದ ಭಾಗವನ್ನು ನಾವು ನೋಡ್ತಾ ಹೋಗೋಣ. ಇವತ್ತು ಯಾವ ಒಂದು ವಿಷಯವನ್ನ ಈ ಒಂದು ಭಾಗದಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ, ಜಮಿಲೆಯ ಮದುವೆ ಆಗತ್ತೆ, ಅದಾದ್ಮೇಲೆ ಪಾರುವಿನಿಂದ ಬಂದಿರತಕ್ಕಂಥ ಪತ್ರ, ಇವೆರಡು ವಿಷಯಗಳನ್ನ ಅಥವಾ ಇವೆರಡು ಪರಿಸ್ಥಿತಿಗಳನ್ನ ನಾವು ಈ ಕಾದಂಬರಿಯಲ್ಲಿ ಇವಾಗ ನೋಡ್ತಾ ಹೋಗೋಣ. ಈಗ ಹೇಗಿದ್ರು ನಾದೀರಾ ಮನೆಯಲ್ಲೇ ಹಳೆ, ಸೊ ಗಂಡ ಇನ್ ಬರೋದಿಲ್ಲ ಅಂತ ಹೇಳಿ ಗೊತ್ತಾಯ್ತು. ಗೊತ್ತಾದ ಮೇಲೆ ಅವಳಲ್ಲಿ ಓಡ್ತಾ ಇರ್ತಕ್ಕಂತಹ ಮಾತು ಮತ್ತೆ ರಶೀದ್ ಅವನಲ್ಲಿ ತನ್ನ ಹೆಂಡತಿ ಮತ್ತೆ ಮಗು ಇಲ್ಲ ಅನ್ನೋ ನೋವು, ಅದು ಇಬ್ಬರಲ್ಲೂ ಕೂಡ ಸಮಾಧಾನದ ಪರಿಸ್ಥಿತಿಗೆ ತರೋದಕ್ಕೆ ನೋಡ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನಾದೀರಾಳ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿದಿನ ಕೂಡ ಬೆಳಗಾಗ್ತಾ ಇದೆ, ಕತ್ಲಾಗ್ತಾ ಇದೆ, ಬೆಳಗಾಗ್ತಾ ಇದೆ, ಕತ್ಲಾಗ್ತಾ ಇದೆ. ಯಾವಾಗಾದ್ರೂ ನನ್ನ ಗಂಡ ರಶೀದ್ ಬರ್ತಾನೆ, ಬಂದು ಕರ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಆಶಾ ಕಿರಣವನ್ನ ಅವಳು ಇಟ್ಕೊಂಡಿರ್ತಾಳೆ. ಅದ್ರ ಜೊತೆಗೆ ಆಮೀನಾಳನಾದ್ರೂ ಬರ್ತಾಳೆ, ನನ್ನ ಅತ್ತೆ ನನ್ನನ್ನು ಕರ್ಕೊಂಡು ಹೋಗಕ್ಕಾದ್ರೂ ಬರ್ತಾರೆ. ಇವೆರಡು ಆಶಾಕಿರಣಗಳನ್ನ ಅವಳು ಇಟ್ಕೊಂಡು ತನ್ನ ಬದುಕನ್ನ ಸಾಗಿಸ್ಕೊಳ್ತಾ ಹೋಗ್ತಾ ಇರ್ತಾಳೆ. ಜೊತೆಗೆ ತನ್ನ ಗಂಡ ತನ್ನನ್ನ ಕೈ ಬಿಡ ಅಂತ ಹೇಳಿ ಒಂದಲ್ಲ ಒಂದು ದಿನ ನನ್ನನ್ನ ಕರ್ಕೊಂಡು ಹೋಗೋದಕ್ಕೆ ಬಂದೇ ಬರ್ತಾರೆ, ಪಾಪುವನ್ನ ಬಿಟ್ಟು ಯಾವತ್ತಕ್ಕೂ ಕೂಡ ಅವ್ರಿಗಿರೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ಅಂತ ಹೇಳಿ ಅನ್ಕೊಂಡಿರ್ತಾನೆ. ಹೀಗೆ ಪ್ರತಿದಿನ ಗಂಡನ ಬರುವಿಕೆಗಾಗಿ ಮತ್ತೆ ಅತ್ತೆಯ ಬರುವಿಕೆಗಾಗಿ ಗಂಟೆ ಗಂಟೆಗಳನ್ನ ಲೆಕ್ಕ ಹಾಕೊಳ್ತಾ ಕೂತಿರ್ತಾಳೆ. ಅದ್ರ ಜೊತೆಗೆ ಜಮೀಲೆ ಇಲ್ಲಿವರೆಗೂ ಕೂಡ ಏನ್ ಮಾಡ್ತಾ ಇರ್ತಾಳೆ ಅಂದ್ರೆ ಬೀಡಿಯನ್ನ ಕಟ್ತಾ ಇರ್ತಾಳೆ. ಇವಾಗ ಸಮಯವನ್ನ ಮುಂದೂಡೋದಕ್ಕೋಸ್ಕರ ಇವಳು ಕೂಡ ಬೀಡಿಯ ಸೊಪ್ಪನ್ನ ಇಟ್ಕೊಂಡು ಬೀಡಿ ಎಲೆಯನ್ನ ಸೊಪ್ಪನ್ನ ತಂದು ಕಟ್ತಾ ಇರೋದ್ರ ಜೊತೆಗೆ ತಂದೆ ನೋಡ್ತಾನೆ, ಹೆಂಗಿದ್ರು ಇವಳು ನಾದಿರಾಳನ್ನು ಕೂಡ ಕಟ್ಟೋದಕ್ಕೆ ಶುರು ಮಾಡಿದ್ದಾಳೆ ಅಂತ ಹೇಳಿದ್ಮೇಲೆ ಇನ್ನೂ ಸ್ವಲ್ಪ ಜಾಸ್ತಿ ತರೋದಕ್ಕೆ ಮುಂದಾಗ್ತಾ ಹೋಗ್ತಾನೆ. ಇದರ ಮೂಲಕವಾಗಿ ಮನೆಯ ಆದಾಯ ಅಂತಕ್ಕಂಥದ್ದು ಜಾಸ್ತಿ ಆಗತ್ತೆ. ಇದರಿಂದ ಮೊಹಮ್ಮದ್ ಖಾನ್ಗೆ ಸ್ವಲ್ಪ ಖುಷಿ ಅನ್ನೋದು ಜಾಸ್ತಿ ಆಗ್ತದೆ. ಹೀಗೆ ಪ್ರತಿದಿನ ನೀವು ಸ್ವಲ್ಪ ಜಾಸ್ತಿ ಜಾಸ್ತಿ ಬೀಡಿಯನ್ನ ಕಟ್ತಾ ಹೋಗಿ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಹಾಗೆ ಬೀಡಿ ಕಟ್ತಾ ಇರ್ಬೇಕಾದಾಗ ಅವಳ ಮನಸ್ಸು ಅಂತಕ್ಕಂಥದ್ದು ಕಾವಳ್ಳಿಯ ಕಡೆಗೆ ಬೀರ್ತಾನೆ ಇರುತ್ತೆ ಅಥವಾ ಕಾವಳ್ಳಿಯ ಕಡೆಗೆ ಹೋಗ್ತಾ ಇರುತ್ತೆ. ತನ್ನ ಗಂಡ ಇವಾಗ ಏನ್ ಮಾಡ್ತಾ ಇರ್ಬೋದು, ಅವರು ತಾವು ಬರದೇ ಹೋದ್ರೆ ಯಾರನ್ನಾದ್ರೂ ಹೇಳಿ ಕಳಿಸ್ಬೋದಾಗಿತ್ತಲ್ವಾ, ಅವರು ಈ ಕಡೆಗೆ ಬರ್ಬೇಕಾಗಿರ್ತಕ್ಕಂಥ ಒಂದು ಸುದ್ದಿ ಆಗ್ಲಿ ಅಥವಾ ಅವ್ರ ಮೌನ ಆಗ್ಲಿ ಏನಪ್ಪಾ ನನಗೆ ಗೊತ್ತೇ ಆಗ್ತಾ ಇಲ್ಲ, ಗಂಡಸರ ಹಣೆ ಬರ ಇಷ್ಟೇ ಅಂತ ಅನ್ಸ್ಬಿಡತ್ತೆ. ಎದುರಿಗಿದ್ದಾಗ ನಾವೇ ಅವರಿಗೆ ಒಂದ್ ರೀತಿ ರಾಣಿಯರ ತರ ಕಾಣಿಸ್ಕೊಳ್ತೀವಿ, ಒಂದು ಕ್ಷಣ ನಾವು ಮರೆ ಆಗ್ಬಿಟ್ರೆ ನಮ್ಮ ಬಗ್ಗೆ ಅವರು ಯೋಚನೆ ಮಾಡೋದೇ ಇಲ್ವಲ್ಲ ಅಂತ ಹೇಳಿ ಅನ್ಕೊಳ್ತಾ ಇರ್ಬೇಕಾದಾಗ ನಾನು ನನ್ನ ಈ ನೋವನ್ನ ಮರೆಮಾಚ್ಕೊಳ್ಳೋದಕ್ಕೆ ನನ್ನ ಬಳಿ ಯಾರಿದ್ದಾರೆ, ಪಾಪು ಇದ್ದಾನೆ. ಆದ್ರೆ ಅವರು ಅವರ ನೋವನ್ನ ಮರೆಮಾಚ್ಕೊಳ್ಳೋದಕ್ಕೆ ನಾನಾಗ್ಲಿ ಅಥವಾ ಪಾಪು ಆಗ್ಲೂ ಇಲ್ಲ. ಹೇಗೆ ಅವರು ತನ್ನ ನೋವು ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾ ಸಂದರ್ಭದಲ್ಲೇ ಅವಳೇನ್ ಮಾಡ್ತಾಳೆ, ಮನೆಯಲ್ಲಿ ಅಪ್ಪ ಇಲ್ಲದೆ ಇರೋದನ್ನ ಖಚಿತಪಡಿಸ್ಕೊಳ್ತಾಳೆ. ಅದಾದ್ಮೇಲೆ ಅವ್ರ ಅಮ್ಮನ ಹತ್ರ ಹೋಗಿ ಕೇಳ್ಕೊತಾಳೆ, ನೋಡಮ್ಮ ಅಮ್ಮ, ನನ್ನನ್ನ ಹೀಗೆ ಹೇಗಾದ್ರೂ ಮಾಡಿ ಕಾವಳಿ ಕಳಿಸ್ಕೊಟ್ಬಿಡಮ್ಮ, ನನಗೆ ಇಲ್ಲಿ ಇರೋದಕ್ಕಾಗ್ತಾ ಇಲ್ಲ, ಹುಚ್ಚಿಡಿತಾ ಇದೆ ನನಗೆ, ನೀನ್ ಏನಾದ್ರೂ ಮಾಡಿ ಕಳಿಸ್ಕೊಟ್ಬಿಡು ಅಂತ ಹೇಳಿ ಅವಳು ಕೇಳ್ಕೊತಾಳೆ. ಆದ್ರೆ ಫಾತಿಮಾ ಕೈಯಲ್ಲಿ ಏನ್ ಮಾಡಕ್ಕಾಗತ್ತೆ, ಮಗಳ ದುಃಖದಲ್ಲಿ ಅವಳು ಪಾಲುದಾರಳೆ. ಯಾಕೆ ಅಂತ ಹೇಳಿದ್ರೆ ಅದೇ ನೋವನ್ನು ಅವಳು ಅನುಭವಿಸ್ತಾ ಇದ್ದಾಳಲ್ವಾ, ಅನುಭವಿಸ್ತಾ ಇರೋದ್ರಿಂದ ಸರಿ ಈಗ ಏನ್ ಮಾಡೋದಕ್ಕಾಗತ್ತೆ, ಅಂತ ಹೇಳಿ ಅನ್ಕೊಂಡು ಅವಳು ತನ್ನ ಬಗ್ಗೆನೇ ತಾನು ಅಸೂಹೆ ಪಟ್ಕೊಳ್ತಾಳೆ. ಯಾಕೆ ಅಂತ ಹೇಳಿದ್ರೆ, ಅವತ್ತು ತನ್ನ ಗಂಡ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಅವಾಗ ಹೋಗಿ ಆದ್ರೆ ನಾದಿರಾಳನ್ನು ಕರ್ಕೊಂಬಂದ್ಬಿಡಿ ಅಂತ ಹೇಳಿ ನಾನು ಯಾಕಾದ್ರೂ ಹೇಳಿದ್ನೋ ಆ ಮಾತಿನಿಂದ ಇವತ್ತು ಇವಳು ಇಲ್ಲಿ ಬಂದು ಈ ರೀತಿಯಾಗಿರ್ತಕ್ಕಂಥ ಒಂದು ಬದುಕನ್ನ ಬದುಕಬೇಕಾಗ್ತಾ ಇದೆಯಲ್ಲ, ಸೊ ಅದರಿಂದ ನಾನೇ ಮಾಡಿರ್ತಕ್ಕಂಥ ತಪ್ಪು, ನಾನು ಅವ್ರ ಹತ್ರ ಕೇಳಲೇಬಾರ್ದಾಗಿತ್ತು. ಅದು ಅಲ್ಲದೆ ಇವ್ರು ಯಾಕೆ ತನ್ನ ಅಳಿಯನ ಹತ್ರ ಹೋಗ್ಬಿಟ್ಟು ದುಡ್ಡು ಕೇಳ್ಬೇಕಾಗಿ ಕೂಡ ತಪ್ಪಲ್ವಾ ಅಂತ ಹೇಳಿ ತಮ್ಮ ಬಗ್ಗೆನೇ ಅವಳು ಬೈಕೊಳ್ತಾ ಹೋಗ್ತಾ ಇರ್ತಾಳೆ. ಬೈಕೊಳ್ತಾ ಹೋಗ್ತಾ ಇರ್ಬೇಕಾದಾಗ ತನ್ನ ಮಗಳಿಗೆ ಒಂದು ಸಮಾಧಾನದ ಮಾತನ್ನು ಕೂಡ ಅವಳು ಅವಾಗ ಹೇಳ್ತಾಳೆ. ಏನು ಸಮಾಧಾನದ ಮಾತು ಅಂತ ಹೇಳಿದ್ರೆ, ಹೇಗಿದ್ರು ಈಗ ಜಮೀಲೆಯ ಮದುವೆ ಅನ್ನೋದು ಶುರುವಾಗಿದೆ. ಈ ಮದುವೆಗೂ ನಿನ್ನ ಗಂಡ ಮತ್ತೆ ನಿನ್ನ ಅತ್ತೆ ಇಬ್ರನ್ನೂ ಕೂಡ ಕರಿಬೇಕಲ್ವಾ, ಹೋಗಿ ಕರೀತಾರೆ, ಅವಾಗ ನೀನು ಅವ್ರ ಜೊತೆ ಹೋಗುವಂತೆ ಅಂತ ಹೇಳಿ ಹೇಳ್ತಾಳೆ. ಆಗ ಅವಳಿಗೆ ಸ್ವಲ್ಪ ಸಮಾಧಾನ ಅನ್ನೋದು ಆಗತ್ತೆ. ಏನು ಅಂತ ಹೇಳಿದ್ರೆ, ಹೇಗಿದ್ರು ಬರ್ತಾರಲ್ಲೋ ಅವ್ರ ಜೊತೆ ನಾನು ಹೋಗ್ಬೋದಲ್ವಾ ಅಂತ ಹೇಳಿ ಆ ಒಂದು ಸಮಾಧಾನವನ್ನ ಪಡ್ಕೋತಾಳೆ. ಅದಾದ್ಮೇಲೆ ಪ್ರತಿದಿನ ಅವಳು ಬೀಡಿಯನ್ನ ಕಟ್ಟೋದೆ ಮುಂದ್ ಮಾಡ್ಕೊಳ್ತಾ ಹೋಗ್ತಾಳೆ. ಇದ್ರ ಜೊತೆಗೆ ಜಮೀಲೆಯ ಮದುವೆಗೆ ಬೇಕಾಗಿರ್ತಕ್ಕಂಥ ಹಣ ಸೆಟ್ ಆಗೋದು ಕಷ್ಟ ಆಗೋಗತ್ತೆ. ಅದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ 1 ಎಕರೆ ಜಮೀನಿನಲ್ಲಿ ಅರ್ಧ ಎಕರೆಯನ್ನ ಮಾರ್ತಾರೆ. ಮಾರಿದಾಗ ವರದಕ್ಷಿಣೆಗೆ ಹಣ ಆ ರೀತಿ ಸೆಟ್ ಮಾಡ್ಕೊಳ್ತಾರೆ. ಸೆಟ್ ಮಾಡ್ಕೊಂಡಾಗ ಅವಳಿಗೆ ತುಂಬಾ ಬೇಜಾರಾಗತ್ತೆ. ಯಾರಿಗೆ? ಫಾತಿಮನ್ಗೆ. ಯಾಕೆ ಅಂತ ಹೇಳಿದ್ರೆ, ಅಲ್ಲಿ ಬೆಳೆದಿರ್ತಕ್ಕಂತಹ ತೆಂಗಿನ ಮರಗಳೇನಿದ್ದಾವಲ್ಲ, ಚಿಕ್ಕ ವಯಸ್ಸಿಂದ ಅವು ಬೆಳೆಸಿ ಅದನ್ನ ಆಗು ಹೋಗುಗಳೆಲ್ಲವನ್ನ ನೋಡ್ಕೊಂಡಿರ್ತಾಳೆ. ಇವಾಗ ಆ ಮರ ಅಂತಕ್ಕಂಥದ್ದು ನಮ್ದಾಗಿಲ್ವಲ್ಲ ಅಂತ ಹೇಳಿ ನೋವಾಗತ್ತೆ ಅವಳಿಗೆ. ಆ ನೋವು 2-3 ದಿನಕ್ಕೆ ಅವಳು ಮರಿತಾಳೆ. ಯಾಕೆ ಅಂದ್ರೆ ಅವಳ ಬದುಕಿನುದ್ದಕ್ಕೂ ನೋವುಗಳನ್ನ ಅನುಭವಿಸ್ಕೊಂಡೇ ಬಂದಿರೋದ್ರಿಂದ ಇದು ಒಂದು ಎಕ್ಸ್ಟ್ರಾ ನೋವಲ್ವಾ ಅಂತ ಅನ್ಕೊಂಡು ಅವಳು ಸುಮ್ಮನೆ ಹೋಗ್ತಾಳೆ. ಅದು ಅಲ್ಲದೆ ಮೊಹಮ್ಮದ್ ಖಾನ್ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಿಂದ ತೆಂಗಿನ ಮರಗಳನ್ನ ನೋಡ್ಕೊಂಡಿರ್ತಾರೆ. ಮಕ್ಕಳು ಏನಾದ್ರೂ ಎಳ್ನೀರ್ ಬೇಕು ಅಂತ ಹೇಳಿ ಕೇಳಿದ್ರೆ ಅವಕ್ಕೆ ಎರಡು ಒಡೆದು ಆ ಕಡೆ ದೂರ ಕಳಿಸ್ತಾ ಇದ್ರು. ಅಂದ್ರೆ ಆ ಮಟ್ಟಕ್ಕೆ ಎಳ್ನೀರು ಕೂಡ ಅವು ಕೊಟ್ಬಿಟ್ರೆ ನಾಳೆ ದಿನ ಗಂಡನ ಮನೆಗೆ ಹೋದಾಗ ಹಿಂಗೆ ಬದುಕ್ತವ, ಸೊ ಬದುಕೋದು ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಎಳ್ನೀರನ್ನ ಕೊಡ್ತಾ ಇರಲಿಲ್ಲ. ಆ ರೀತಿ ನೋಡ್ಕೊಂಡಿರ್ತಕ್ಕಂಥ ಆ ತೆಂಗಿನ ತೋಟದಲ್ಲಿ ಅರ್ಧ ಎಕರೆಯನ್ನ ಬೇರೆಯವ್ರಿಗೆ ಮಾರಾಟ ಮಾಡಿ ಅದರಿಂದ ಬಂದಿರತಕ್ಕಂಥ ಹಣವನ್ನ ಹೊಂದಿಸ್ಕೊಳ್ತಾರೆ. ಸೊ ಅವಾಗ ಹೊಂದಿಸ್ಕೊಂಡ ಮೇಲೆ ಸರಿ ಆಯ್ತು, ಅಂದ್ರೆ ಮದುವೆಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ದುಡ್ಡು ಕೂಡ ಈಗ ಸೆಟ್ ಆಗಿದೆ. ಆದ್ರೆ ಮದುವೆಯ ದಿನಕ್ಕೆ ಬೇಕಾಗಿರ್ತಕ್ಕಂತಹ ದುಡ್ಡು ಸೆಟ್ ಆಗಿಲ್ಲ. ಅದಕ್ಕೇನ್ ಮಾಡ್ತಾರೆ ಇವರು, ನಾದಿರಾಳ ಒಡವೆಗಳನ್ನ ಫಾತಿಮಾ ಬಳಿ ಕೇಳ್ಕೊತಾಳೆ. ಬಂದು ಕೇಳ್ತಾರೆ ಏನಂತ, ನಾದಿರಾಳ ಒಡವೆಗಳಲ್ಲಿ ಅವಳ ಬಳಿಯಲ್ಲೇ ಅವಳ ಹತ್ರನೇ ಇದ್ದಾವೆ, ಸೊ ಇವಾಗ ಯಾಕೆ ಅದು ಅಂತ ಹೇಳಿ ಕೇಳ್ತಾರೆ. ಮದುವೆ ಖರ್ಚಿಗೆ ಬೇಕಾಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಹಣ ಕೊರತೆ ಇದೆ, ಆ ಕೊರತೆಯನ್ನ ನೀಗಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಒಡವೆಗಳು ಬೇಕಾಗ್ತವೆ ಅಂತ ಹೇಳಿ ಕೇಳ್ತಾರೆ.
ಆಮೇಲೆ ಅವನ್ನ ಸ್ವಲ್ಪ ಅಡ ಇಟ್ಬಿಟ್ಟು ಆಮೇಲೆ ದುಡ್ಡು ಬಂದಾಗ ಅದನ್ನ ಬಿಡಿಸ್ಕೊಟ್ರಾಯ್ತು ಬಿಡು ಇವಾಗ ಅಂತ ಹೇಳಿ ಕೇಳ್ತಾಳೆ. ಆ ತಕ್ಷಣಕ್ಕೆ ಅವಳು ಫಾತಿಮಾ ಏನ್ ಮಾಡ್ತಾಳೆ, ತಂಗಿ ಮದ್ವೆನಲ್ಲಿ ನಾದಿರ ಬರೀ ಕತ್ತಲ್ಲಿ ಬರ್ಬೇಕಾಗ್ತದ ಅಂತ ಹೇಳಿ ಕತ್ತು ಕೈಗಳಲ್ಲಿ ಬೋಳ್ ಮಾಡ್ಕೊಂಡು ಬರಕಾಗ್ತಾ, ಸುಮ್ನೆ ತಲೆ ಹರ್ಟ್ ಮಾಡ್ಬೇಡ, ಒಂದು ದಿನಕ್ಕೆ ಎಲ್ಲಾದ್ರೂ ಎರವಲು ಪಡೆದುಕೊಂಡು ಬಾ, ಇವಾಗ ಬೇಕಾಗಿರ್ತಕ್ಕಂಥ ಒಡವೆಗಳನ್ನ ತಂದು ಕೊಡು ಅಂತ ಹೇಳಿ ಜೋರಾಗಿ ಮಾತಾಡ್ತಾರೆ. ಅದ್ರ ಮುಂದಕ್ಕೆ ಫಾತಿಮಾ ಕೈಲಿ ಮಾತಾಡೋದಕ್ಕಾಗೋದಿಲ್ಲ. ಅದೇನೋ ಸರಿ, ಅವಳ ಗಂಡನಿಗೆ ತಿಳಿಸದೆ ಅವಳ ಚಿನ್ನವನ್ನ ಹೇಗೆ ಕೊಡೋದಕ್ಕಾಗತ್ತೆ, ಅಕಸ್ಮಾತ್ ಕೊಟ್ಟ ಮೇಲೆ ಅವ್ರು ಏನಾದ್ರೂ ಅನ್ಕೊಳಲ್ವಾ ಅಂತ ಹೇಳಿ ಫಾತಿಮಾ ಮತ್ತೆ ಗಂಡನಿಗೆ ಕ್ವಶನ್ ಮಾಡ್ತಾಳೆ. ಆ ತಕ್ಷಣಕ್ಕೆ ಇನ್ನೊಂದು ಮಾತನ್ನ ಕೂಡ ಅವಳು ಸೇರಿಸ್ತಾಳೆ. ಏನು, ಜಮೀಲೆಯ ಮದುವೆ ಆದ ನಂತರ ಅವಳು ನಾದೀರ ತನ್ನ ಗಂಡನ ಜೊತೆಯಲ್ಲಿ ಅವ್ರ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ ಹೇಳಿ ಅಂದ ತಕ್ಷಣನೇ ತಮ್ಮ ಅಳಿಯ ಮತ್ತು ಅಳಿಯನ ನಡುವೆ ಏನೂ ಆಗಿಲ್ಲ ಅನ್ನೋ ರೀತಿನಲ್ಲಿ ಫಾತಿಮಾ ಹೇಳ್ಬಿಡ್ತಾಳೆ. ಆ ಮಾತನ್ನ ಹೇಳಿದ ತಕ್ಷಣ ಅವನಿಗೇನಾಗ್ತದೆ ಅಂತ ಹೇಳಿದ್ರೆ, ಏನಂದೆ, ಅವರೆಲ್ಲ ಇಲ್ಲಿಗೆ ಬರೋದ, ಏನಂದೆ, ಅವರೆಲ್ಲ ಮದುವೆಗೆ ಬರ್ತಾರ, ಮದ್ವೆಗೆ ಬನ್ನಿ ಅಂತ ಕರೆಯೋರು ಯಾವರು, ಇನ್ನೊಮ್ಮೆ ಈ ಮಾತಂದ್ರೆ ನಿನ್ ಗತಿ ಸರಿಯಾಗಿರೋದಿಲ್ಲ ಅಂತ ಹೇಳಿ ಜೋರಾಗಿ ಅವರು ಮೊಹಮ್ಮದ್ ಖಾನ್ ಮಾತಾಡ್ತಾರೆ. ಆ ತಕ್ಷಣಕ್ಕೆ ಜಗಲಿಯಲ್ಲಿ ಕೂತ್ಕೊಂಡು ಬೀಡಿಯನ್ನ ಕಟ್ತಾ ಇರ್ತಕ್ಕಂಥ ಮಗಳಿರ್ತಾಳಲ್ಲ, ಸಡನ್ ಆಗಿ ಅವಳೇನ್ ಮಾಡ್ತಾಳೆ, ತಕ್ಷಣಕ್ಕೆ ಅವಳೇನ್ ಮಾಡ್ತಾಳೆ, ತನ್ನ ಮಗುವನ್ನ ಎತ್ಕೊಂಡು ಮತ್ತೆ ತನ್ನ ರೂಮಿಗೆ ಹೋಗ್ತಾಳೆ. ಅಲ್ಲಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಆ ತಕ್ಷಣಕ್ಕೆ ಅವಳು ಅಲ್ಲೇ ನನ್ನ ಗೋಡೆಗೆ ನನ್ನ ತಲೆಯನ್ನ ಚಚ್ಕೊಂಡು ನಾನು ಸತ್ತು ಹೋಗ್ಬಿಡ್ಬೇಕಾ, ನನ್ನನ್ನು ಯಾಕೆ ಹುಟ್ಸಿದ್ರಿ, ನನ್ಗೆ ಯಾಕೆ ಮದ್ವೆ ಮಾಡಿದ್ರಿ ಅಂತ ಹೇಳಿ ತಂದೆ ಮುಂದೆ ಹೋಗಿ ಜೋರಾಗಿ ಕೂಗ್ಕೋಬೇಕು ಅಂತ ಅನ್ಸ್ಬಿಡತ್ತೆ. ಆದ್ರೂ ಕೂಡ ಅದೆಲ್ಲ ಮಾಡೋದಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ತಂದೆ, ಆಮೇಲೆ ಆ ತಂದೆ ಮುಂದೆ ಇವೆಲ್ಲ ನನ್ನ ಕೈಲಿ ಮಾತಾಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವಳಿಗೆ ಗೊತ್ತಾಗತ್ತೆ. ಆಮೇಲೆ ಸುಮ್ಮನೆ ಮೌನವಾಗಿ ಕೋಣೆಯಲ್ಲೇ ಉಳ್ಕೋತಾಳೆ. ಹತ್ತು ಹತ್ತು ಸುಸ್ತಾಗ್ತಾಳೆ. ಸುಸ್ತಾಗಿ ಆ ನದಿಯನ್ನ ನೋಡ್ತಾಳೆ. ನೋಡೋದ ಮೇಲೆ ಅಷ್ಟೊತ್ತಿಗಾಗಲೇ ಸೂರ್ಯಾಸ್ತ ಆಗ್ತಾ ಇರ್ತದೆ. ಅದ್ರ ಜೊತೆಗೆ ತನ್ನ ನೋವು ಕೂಡ ಮರೆಯೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತಾಳೆ. ಅದಾದ ಮೇಲೆ ಇವತ್ತು ಅವಳಿಗೇನಾಗತ್ತೆ, ಈ ಚಂದ್ರಗಿರಿಯನ್ನ ದ್ವೇಷ ಮಾಡ್ತಾ ಹೋಗ್ತಾಳೆ. ಯಾಕೆ? ಅಕಸ್ಮಾತ್ ಈ ನದಿ ಏನಾದ್ರೂ ಇಲ್ಲಿ ಅಡ್ಡ ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಇಲ್ಲಿಂದ ಈಗ ಇಲ್ಲಿಗೆ ನನ್ನ ಕಾವಳಿಗೆ ನಾನು ಹೋಗ್ಬಿಡ್ಬೋದಿತ್ತಲ್ವಾ, ಈ ನದ್ಯದಲ್ಲಿ ಇರೋದ್ರಿಂದ ನನ್ನ ಕೈಲಿ ಹೋಗೋಕ್ಕಾಗ್ತಾ ಇಲ್ಲ. ಅಕಸ್ಮಾತ್ ನಾನೇನಾದ್ರೂ ಈ ನದಿಯನ್ನ ದಾಟ್ಕೊಂಡು ಹೋದ್ರೆ, ನಾನು ಮತ್ತೆ ಮಗು ಇಬ್ರು ದಾಟ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿರ್ತಕ್ಕಂಥ ಜನ ಬಂದು ಕೇಳ್ತಾರೆ, ಏನಮ್ಮ ಮೊಹಮ್ಮದ್ ಖಾನ್ ಮಗಳು ಎಲ್ಲಿಗೆ ಹೋಗ್ತಾ ಇದೆಯಾ ಮಗುವನ್ನ ಎತ್ಕೊಂಡು ಕೇಳ್ತಾರೆ. ಇಲ್ಲಾಂದ್ರೆ ನನ್ನ ತಂದೆ ಯಾವಾಗ್ಲೂ ಕೂಡ ಅಲ್ಲೇ ಇರ್ತಾರೆ, ಇಲ್ಲ ಹೆಂಗಾದ್ರೂ ಮಾಡಿ ವಿಷಯ ಗೊತ್ತಾಗತ್ತೆ ಅಂತ ತಪ್ಪಿಸ್ಕೊಂಡು ಅಥವಾ ನನ್ನ ಗಂಡನನ್ನ ಹೋಗಿ ಸೇರ್ಕೊಳಕ್ಕಾಗತ್ತೆ. ಇವೆಲ್ಲವೂ ಕೂಡ ಅಡ್ಡಕ್ಕೆ ಬರ್ತವೆ ಅಂತ ಹೇಳಿ ತಿಳ್ಕೊಳ್ತಾಳೆ. ಅದಾದ ಮೇಲೆ ಆವತ್ತಿನ ದಿನ ಜಮೀಲೆ ಮದುವೆ ಆಗ್ತದೆ. ಮದುವೆ ಆದ್ಮೇಲೆ ಮನೆಯಲ್ಲಿರ್ತಕ್ಕಂಥ ಎರಡು ಓತಗಳನ್ನ ಕಡಿತಾರೆ, ಮಾಂಸದ ಸಾಂಬಾರ್ ಆಗ್ತದೆ, ಊಟ ಆಗ್ತದೆ. ಗಂಡಿನ ಕಡೆಯವರಿಂದ ಬಂದಿರತಕ್ಕಂಥವ್ರೆಲ್ಲರೂ ಕೂಡ ಖಾನ್ ದಂಪತಿಗಳಿಗೆ ಕೆಲವೊಂದು ತಪ್ಪುಗಳನ್ನ ಹೇಳ್ತಾರೆ. ಅಂದ್ರೆ ನಿಮ್ ಕಡೆಯಿಂದ ಈ ತರ ತಪ್ಪಾಗಿದೆ ಅಂತ ಹೇಳ್ತಾರೆ. ಏನು ಆ ತಪ್ಪುಗಳು? ಅನ್ನಕ್ಕೆ ಸಮನಾಗಿ ತುಪ್ಪ ಹಾಕ್ಲೇ ಇಲ್ಲ, ಮಾಂಸದ ಸಾರಿನಲ್ಲಿ ಸರಿಯಾಗಿರ್ತಕ್ಕಂತಹ ಮಾಂಸದ ತುಂಡುಗಳೇ ಇಲ್ಲ, ಇವೆಲ್ಲದರ ಅಪವಾದವನ್ನ ಹೇಳ್ತಾರೆ. ಅದ್ರ ಜೊತೆಗೆ ಫಾತಿಮಾನು ಕೂಡ ಒಂದು ಏನು ಅಪರಾಧವನ್ನ ಅಥವಾ ಅಪವಾದವನ್ನ ಅವ್ರಿಗೆ ಹೇಳ್ತಾರೆ. ಏನು, ರಶೀದ್ ತಂದು ಕೊಟ್ಟಿರೋ ಅಷ್ಟು ರೀತಿಗೆ ಸಮನಾಗಿರ್ತಕ್ಕಂತಹ ಸೀರೆಯನ್ನ ಈ ಅಳಿಯ ಸೆಕೆಂಡ್ನೇ ಅಳಿಯ ತಂದು ಕೊಟ್ಟಿಲ್ಲ ಅಂತ ಹೇಳಿ ಹೇಳೋ ಮಾತನ್ನ ನಾದಿರ ಕೇಳಿಸ್ಕೊಂಡ ಮೇಲೆ, ನಿನಗೆ ಮುಖ್ಯವಾಗಿ ಬೇಕಾಗಿರೋದು ಜಮೀಲೆ ಮದ್ವೆ ಅಲ್ಲಿ ಸುಖವಾಗಿರ್ಬೇಕಷ್ಟೆ, ಅದನ್ನ ಯೋಚನೆ ಮಾಡು, ಅವ್ರ ಅತ್ತನ್ ಕೊಟ್ಟಿಲ್ಲ ಇತ್ತನ್ ಕೊಟ್ಟಿಲ್ಲ ಅಂತ ಏನಕ್ಕೆ ಅನ್ಕೋಬೇಕು ಅಂತ ಹೇಳಿ ಅವಳಂತಾಳೆ. ಅದಾದ್ಮೇಲೆ ಮೊಹಮ್ಮದ್ ಖಾನ್ ತನ್ನ ಹಠವನ್ನ ಅವನ್ ಸಾಧಿಸ್ಕೊಂಡ್ಬಿಟ್ಟ. ಏನಂತ ಸಾಧಿಸ್ಕೊಂಡ? ಅಳಿಯನನ್ನಾಗ್ಲಿ ಅತ್ತೆಯನ್ನಾಗ್ಲಿ ಇಬ್ಬರನ್ನು ಕೂಡ ಅವನು ಕರೆದಿರ್ಲಿಲ್ಲ. ಆಕೆಗೆ ಅದೆಲ್ಲವನ್ನ ಯೋಚನೆ ಮಾಡ್ತಾ ಇದ್ದಾಗ ಅವರ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗೆ ಆಗೋಗ್ತದೆ. ಸರಿ, ಆಮೇಲೆ ಅವರು ಇವ್ರನ್ನೆಲ್ಲರನ್ನ ಕರ್ಕೊಂಡ್ ಮದುವೆ ಎಲ್ಲ ಆದ್ಮೇಲೆ ಮಗಳನ್ನ 2 ದಿನಕ್ಕೆ ಅಂತ ಹೇಳಿ ಕರ್ಕೊಂಬರ್ತಾರೆ. ಮತ್ತೆ ಮಗಳನ್ನ ಕಳಿಸ್ಬೇಕಾದಾಗ ಮತ್ತೆ ಇವರೆಲ್ಲರೂ ಕೂಡ ತನ್ನ ಅಳಿಯನ ಮನೆಗೆ ಹೋಗ್ಬೇಕಾದಾಗ ನಾದಿರಳನ್ನು ಕೂಡ ಕರೀತಾರೆ. ಕರೆದು ಹೆಂಗು ತಂಗಿಯನ್ನ ಬಿಟ್ಟು ಬಂದ್ ಬಾರಮ್ಮ ಅಂತ ಹೇಳಿ ಕರೀತಾರೆ. ಅವಾಗ ಏನ್ ಹೇಳ್ತಾಳೆ ಅಂತ ಹೇಳಿದ್ರೆ ನಾದಿರ ಹೇಳ್ತಾಳೆ, ಅಮ್ಮ ನಿಮ್ಗೂ ಕೂಡ ಒಬ್ಬ ಅಳಿಯ ಇದ್ದ ರಶೀದ್ ಅಂತ ಹೇಳಿ, ಅವನಿಗಿಲ್ದೆ ಇರ್ತಕ್ಕಂಥ ಆಮಂತ್ರಣ ನನಗೆ ಯಾಕೆ ಬೇಕು? ಅವರೊಡನೆ ಕೇಳೋದು ನಾನು ಬರೋದು ಉಚಿತವೇ? ಯಾವುದು ಕೂಡ ಸಾಧ್ಯ ಇಲ್ಲ. ಅದು ಅಲ್ದಲ್ಲೇ ನಾನು ಬರಬೇಕು ಅಂತ ಹೇಳಿದ್ರೆ ನನ್ನ ಹತ್ರ ಚಿನ್ನದ ಒಡವೆಯೂ ಕೂಡ ಇಲ್ವಲ್ಲ, ನಾನು ಹೆಂಗ್ ಬರೋದಕ್ಕಾಗತ್ತೆ? ನಾನು ಇಲ್ಲೇ ಇರ್ತೀನಿ, ನೀವಿಬ್ರು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆ ಮಾತಿನಿಂದ ಫಾತಿಮಾ ನೊಂದುಕೊಂಡು ನಾದಿರ ಹೇಗಿದ್ರು ಮನೆಯಲ್ಲಿ ಒಬ್ಳೇ ಇರ್ತಾಳಲ್ಲ ಅಂತ ಹೇಳಿ ಪಕ್ಕದ ಮನೆಯಲ್ಲಿರ್ತಕ್ಕಂಥ ಹುಡುಗಿಯನ್ನ ಅವಳ ಜೊತೆ ಮಾಡ್ಬಿಟ್ಟು ಕಳಿಸ್ತಾರೆ. ಕಳಿಸಿದ ಮೇಲೆ ಅವರು ಆ ಕಡೆ ಹೋಗಿ ಊಟ ಮುಗಿಸ್ಕೊಂಡು ಮತ್ತೆ ಮನೆಗೆ ಬರ್ತಾರೆ. ಸೊ ಇದೆಲ್ಲ ಮುಗಿದ ಮೇಲೆ ಮಗುವಿಗೆ 9 ತಿಂಗಳು ತುಂಬುತ್ತೆ. 9 ತಿಂಗಳು ತುಂಬಿದ ಮೇಲೆ ಮಗು ಓಡಾಡೋದಕ್ಕೆ, ನಿಧಾನಕ್ಕೆ ಓಡಾಡೋದಕ್ಕೆ ಮುಂದಾಗ್ತಾ ಹೋಗ್ತದೆ. ತನ್ನ ತಾಯಿಯನ್ನಾಗ್ಲಿ ಆ ತಾಯಿ ಕಟ್ತಾ ಇರ್ತಕ್ಕಂಥ ಬೀಡಿ ಸೊಪ್ಪನ್ನಾಗ್ಲಿ ಇಟ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇರತ್ತೆ. ಆಮೇಲೆ ಸೊಪ್ಪನ್ನ ಬಿಸಾಕತ್ತೆ. ಅವಾಗ ಅವಳು ಹೇಳ್ತಾಳೆ, ಈ ತರ ನೀನ್ ಬಿಡಿ ಸೊಪ್ಪನ್ನ ಬಿಸಾಕಿದ್ರೆ ನಮ್ಗೆ ಊಟ ಹಾಕೋದು ಯಾರಪ್ಪ, ಅವೆಲ್ಲ ಮಾಡ್ಬಾರ್ದು ಬಾ ಅವರು ಅಂತ ಹೇಳಿ ಮುದ್ದಾಡ್ತಾಳೆ. ಅದಾದ್ಮೇಲೆ ತನ್ನ ಮಗುವನ್ನ ಮುದ್ದಾಡ್ತಾ ಮುದ್ದಾಡ್ತಾ ಇರ್ಬೇಕಾದಾಗ ಅದೇ ಸಂದರ್ಭದಲ್ಲಿ ಶುಕ್ರವಾರದ ಸಂದರ್ಭದಲ್ಲಿ ನನ್ನ ಗಂಡ ಮತ್ತೆ ಮನೆಯಲ್ಲೇ ಇಟ್ಕೊಂಡು ತೋಟವನ್ನೆಲ್ಲ ನೋಡ್ಕೊಳ್ತಾರ, ಆಮೀನಮ್ಮ ನಮ್ಮ ಅತ್ತೆ ಸರಿಯಾಗಿ ಕೋಳಿನಾಗ್ಲಿ ಅಥವಾ ಸುತ್ತಮುತ್ತ ಇರ್ತಕ್ಕಂಥ ತೋಟವನ್ನೆಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾಳ ಅಂತ ಹೇಳಿ ಯೋಚನೆ ಮಾಡ್ಕೊಳ್ತಾ ಇರ್ಬೇಕಾದಾಗ, ಅವೆಲ್ಲವನ್ನ ಯೋಚನೆ ಮಾಡ್ತಾ ಇರ್ಬೇಕಾದಾಗ ನಾದಿರಾಳಿಗೆ ಚೆನ್ನಾಗಿದ್ದೀರೇನಮ್ಮ ಅಂತ ಹೇಳಿ ಒಬ್ಳು ಹೆಂಗಸು ಬಂದು ಕೇಳ್ತಾಳೆ. ಸಡನ್ ಆಗಿ ನೋಡ್ತಾಳೆ, ಆ ಕಾವಳ್ಳಿಯಲ್ಲಿ ಮೀನನ್ನ ಮಾರ್ತಾ ಇರ್ತಕ್ಕಂಥ ಪಾರು ಬಂದಿರ್ತಾಳೆ. ಅವಳನ್ನ ನೋಡಿ ಅವಳಿಗೆ ಆಶ್ಚರ್ಯ ಆಗೋಗುತ್ತೆ. ಆಶ್ಚರ್ಯ ಆಗೋದ್ರ ಜೊತೆಗೆ ಸ್ವಲ್ಪ ಯೋಚನೆ ಮಾಡ್ತಾಳೆ. ಸೊ ಇನ್ನು ಏನಮ್ಮ ಈ ಕಡೆ ಬರೋದನ್ನೇ ಕಡಿಮೆ ಆಗೋಗಿತ್ತಲ್ಲ ಅಂತ ಹೇಳಿ. ಸೊ ನಾನು ಇಲ್ಲಿಗೆ ಬಂದ್ರೆ ಇಲ್ಲಿ ಬಂದಿರತಕ್ಕಂಥ ಮೀನನ್ನು ಯಾರು ತಗೋತಾರೋ, ವಾರಕ್ಕೊಂದ್ಸಲ ಯಾರು ಒಣ ಮೀನನ್ನು ತೆಗೆದುಕೊಳ್ತಾರೋ, ಅದು ಬಿಟ್ಟರೆ ನಾನು ಪ್ರತಿದಿನ ಬಂದು ಹಿಂಗೆ ಹೋಗ್ಬೇಕಾಗತ್ತೆ ಯಾಕೆ ಅಂತ ಹೇಳಿ. ಅದಾದ್ಮೇಲೆ ಸರಿ ಆಯ್ತು ಅಂತ ಹೇಳಿ, ಏನಮ್ಮ ಈ ಕಡೆ ಬಂದಿದ್ದು ಅಂತ ಕೇಳಿದ ತಕ್ಷಣ, ನಾನೇನು ಬಂದಿಲ್ಲ, ನಿಮ್ಮ ಮನೆಯವರೇ ನನ್ನನ್ನು ಕಳಿಸ್ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಅವಳು ಹೇಳ್ತಾಳೆ. ಅವಾಗ ಅವಳು ಕೇಳ್ತಾಳೆ, ನಮ್ಮನೆ ಕಡೆ ಏನಾದರೂ ಹೋಗಿದ್ದೆನಮ್ಮ ಅಂತ ಹೇಳ್ಬಿಟ್ಟು, ಹೌದು ಹೋಗಿದ್ವಿ ಸೊ ಅಂತ ಹೇಳಿ ಅವಾಗ ಹೇಳ್ಬೇಕಾದಾಗ ನಾದಿರಾ ಕಣ್ಣಲ್ಲಿ ನೀರು ಕೂಡ ಬರತ್ತೆ. ಹ್ಞೂ ನಾದಿರಮ್ಮ, ನಿಮ್ಮನೆ ಕಡೆ ಮನೆಗೂ ಹೋಗಿದ್ದೆ, ನಿಮ್ಮ ಇವನ ತಂದೆಯನ್ನ ನೋಡಿದ್ರ, ರಶೀದನ್ನ ನೋಡಿದ್ರ ಅಂತ ಕೇಳ್ತಾಳೆ. ಹೌದು ನೋಡ್ಕೊಂಬಂದೆ. ಅವಾಗ ಅವಳು ಹೇಳೋದು ಏನು ಅಂತ ಹೇಳಿದ್ರೆ, ರಶೀದ್ನೇ ನಿಮ್ಮನ್ನ ನೋಡ್ಕೊಂಡು ಬರೋದಕ್ಕೆ ಹೇಳಿ ಕಳಿಸಿದ್ದಾರೆ ನನ್ನನ್ನು ಅಂತ ಹೇಳಿ ಹೇಳ್ತಾಳೆ. ಅವಾಗ ಮತ್ತೆ ಅವಳ ಮನಸ್ಸು ಅನ್ನೋದು ಉತ್ತಂಗಕ್ಕೆ ಹೋಗತ್ತೆ.
ಆಮೇಲೆ ಆ ತಕ್ಷಣಕ್ಕೆ ಪಾರು ಏನ್ ಮಾಡ್ತಾಳೆ, ತನ್ನ ಸೆರಗಿನಲ್ಲಿ ಕಟ್ಕೊಂಡಿರ್ತಕ್ಕಂಥ ಒಂದು ಕಾಗದವನ್ನ ಯಾರು ಇಲ್ಲದನ್ನ ನೋಡಿ ಅದನ್ನ ನಾದಿರ ಕೈಗೆ ಕೊಡ್ತಾಳೆ. ಆ ನಾದಿರ ಏನ್ ಮಾಡ್ತಾಳೆ, ಅದನ್ನ ನಿಧಾನಕ್ಕೆ ಇಸ್ಕೊಂಡು ಫಾತಿಮಾ ತನ್ನ ತಾಯಿಗೆ, ಪಾರು ಬಂದಿದ್ದಾಳೆ, ಅವಳಿಗೊಂದು ಲೋಟ ಟೀಯನ್ನ ಮಾಡ್ಕೊಡು ಅಂತ ಹೇಳ್ಬಿಟ್ಟು ಸಡನ್ ಆಗಿ ತೆಗೆದುಕೊಂಡು ಅವಳು ಮನೆ ಒಳಗಡೆ ಹೋಗ್ತಾಳೆ. ಮನೆ ಒಳಗಡೆ ರೂಮ್ ಒಳಗಡೆ ಹೋಗ್ತಾಳೆ. ಆ ಪತ್ರವನ್ನ ಬಿಚ್ಚತಾಳೆ. ಪತ್ರವನ್ನ ಬಿಚ್ಚಿ ಓದ್ತಾ ಹೋಗ್ತಾಳೆ. ಏನ್ ಆ ಪತ್ರ ಇದೆ ಅಂತ ಹೇಳಿದ್ರೆ ಹಾಗೆ ಓದ್ತೀನಿ. ನನ್ನೊಲವಿನ ನಾದಿರ, ನೀನೇ ಬರುವೆ ಎಂದು ಇಷ್ಟು ದಿನವೂ ಕಾದೆ. ನೀನು ಬರುವ ಸೂಚನೆಯೇ ಇಲ್ಲ. ಪಾಪುವನ್ನು ನೋಡದೆ ನಾನು ಇನ್ನೊಂದು ದಿನವೂ ಇರಲಾರೆ. ನನಗೊಂದು ಪತ್ರ ಬರೆಯಲೂ ಕೂಡ ನೀನು ಅಶಕ್ತಳು ಎಂಬುದನ್ನು ನಾನು ಬಲ್ಲೆ. ನಿನ್ನ ತಂದೆಯ ಮೂರ್ಖತನಕ್ಕಾಗಿ ನೀನು ಬಾಳನ್ನೇ ಬಲಿ ಕೊಡುವೆಯಾ? ನಾಳೆ ಸಂಜೆಗೆ ಪಾರುವನ್ನು ಮತ್ತೊಮ್ಮೆ ಕಳುಹಿಸುವೆ. ಅವಳೊಡನೆ ದೋಣಿಯಲ್ಲಿ ಕುಳಿತು ಬಾಗೋಡು ಗ್ರಾಮಕ್ಕೆ ಬಂದು ಅಲ್ಲಿ ನಾನು ಟ್ಯಾಕ್ಸಿ ತಂದು ನಿಲ್ಲಿಸಿರುತ್ತೇನೆ. ಮನೆಯಲ್ಲಿ ತಿಳಿಸದೆ ಬಂದು ಬಿಡು. ನಿನ್ನ ಬರವನ್ನೇ ಕಾಯುತ್ತಿರುವೆ. ಇಂತಿ ಎಂದೆಂದಿಗೂ ನಿನ್ನವನಾದ ರಶೀದ್. ಈ ಪತ್ರವನ್ನು ಓದುವಷ್ಟರೊಳಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಅದಾದ್ಮೇಲೆ ಆ ಪತ್ರವನ್ನು ಓದುವಷ್ಟರಲ್ಲಿ ಅರ್ಧ ಗಂಟೆ ಆಗೋಗಿರತ್ತೆ. ಅದಾದ ಮೇಲೆ ಅವಳು ಹೊರಗೆ ಬಂದು ನೋಡ್ತಾಳೆ. ಪಾರು ಅಷ್ಟೊತ್ತಿಗಾಗ್ಲಿ ಇವಳಿಗೋಸ್ಕರ ಕಾದಿರ್ತಾಳೆ. ಅದಾದ್ಮೇಲೆ ಅವಳು ಅಲ್ಲಿಂದ ಹೊರಟೋಗ್ಬಿಟ್ಟು ಇರ್ತಾಳೆ. ಈಗ ಅವಳಿಗೆ ಯೋಚನೆ ಬರೋದೇನು, ಈ ಚಂದ್ರಗಿರಿಯನ್ನ ದಾಟೋದು ಹೇಗೆ, ಅದಾದ್ಮೇಲೆ ಮುಸ್ಲಿಂ ಹೆಂಗಸರು ಈ ನದಿಯನ್ನ ದಾಟೋದು ಹೇಗೆ ಅಥವಾ ಮನೆಯನ್ನ ದಾಟೋದು ಹೇಗೆ, ಅದ್ರೂ ಅಲ್ದಲೆ ತಂದೆಯ ಒಪ್ಪಿಗೆಯನ್ನ ಪಡ್ಕೊಂಡು ಇಲ್ಲಿಂದ ಹೋಗೋದು ಹೇಗೆ, ಸೊ ಗಂಡ ಆ ಕಡೆ ಬಂದು ಕರೆದಿದ್ದ ಬಂದು ನಿಂತ್ಕೊಂಡು ಕರೀತಾನೆ ಅಂತ ಹೇಳಿದ್ರೆ ನಾನು ಈ ಕಡೆಯಿಂದ ಹೋಗೋದು ಹೇಗೆ, ಅಥವಾ ತಂದೆಯ ಕಣ್ಣನ್ನ ತಪ್ಪಿಸ್ಕೊಂಡು ಹೋಗೋದು ಹೇಗೆ, ಇವೆಲ್ಲವನ್ನ ಯೋಚನೆ ಮಾಡ್ಕೊಳ್ತಾ ಇರೋದ್ರ ಜೊತೆಗೆ ನಾನು ಈ ಕಡಲನ್ನ ದಾಟೋದು ಕನಸಿನ ಮಾತೇ ಸರಿ ಅಂತ ಹೇಳಿ ಅವಳೇ ಅನ್ಕೋತಾಳೆ. ಅನ್ಕೊಂಡ ಮೇಲೆ ಅವಳಿಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ತಂದೆ ನನ್ನನ್ನು ಯಾವತ್ತೂ ಕೂಡ ಕಳಿಸೋದಿಲ್ಲ. ಇಲ್ಲಿ ಬೀಡಿ ಅಥವಾ ಈಗ ಹೆಂಗಿದ್ರು ಜಮೀಲೆ ಹೋದ್ಮೇಲೆ ಮನೆಯ ಆಗು ಹೋಗು ಅಥವಾ ಆದಾಯವನ್ನು ನೋಡ್ಕೋಬೇಕಾಗಿರೋದು ಯಾರು? ನಾನೇ. ಯಾಕೆಂದ್ರೆ ನಾನೇ ಬೀಡಿ ಅದರಿಂದ ತಂದೆ ನನ್ನ ಕಳಿಸೋದಿಲ್ಲ. ಕಳಿಸಲ್ಲ ಅಂತ ಹೇಳಿದ್ಮೇಲೆ ನಾನಿಲ್ಲೇ ಉಳ್ಕೋಬೇಕಾಗ್ತದೆ. ಉಳ್ಕೊಂಡೆ ಅಂತ ಹೇಳಿದ್ರೆ ನನ್ನ ಬದುಕು ಅನ್ನೋದು ಅಲ್ಲಿ ಹೋಗ್ತದೆ, ಹಾಳಾಗಿ ಹೋಗ್ತದೆ ಅಂತ ಹೇಳಿ. ಅದು ಅಲ್ಲದೆ ಮದುವೆ ಮನೆಯಲ್ಲಿ ತನ್ನ ತಂದೆಗೆ ಒಬ್ರು ಬಂದು ಕೇಳ್ತಾರೆ, ಎಲ್ರಿ ನಿಮ್ಮ ಮೊದಲೇ ಅಳಿಯನನ್ನ ಕರೆದಿಲ್ವಲ್ಲ ಅಂತ ಹೇಳಿದ್ದಕ್ಕೆ, ಅಳಿಯ ಅವನು ನನ್ನ ಕಷ್ಟಕ್ಕಾಗದ ಅಳಿಯನನ್ನ ನನ್ನ ಮನೆ ಅಂಗಳಕ್ಕೂ ಬರಲೂ ಕೂಡ ಬಿಡೋದಿಲ್ಲ ಅಂತ ಹೇಳಿರ್ತಕ್ಕಂಥ ಮಾತನ್ನು ಕೂಡ ಅವಳು ಕೇಳಿಸ್ಕೊಂಡಿರ್ತಾಳೆ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಹೇಗೆ ಹೋಗೋದಕ್ಕಾಗ್ತದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅದಾದ್ಮೇಲೆ ಯಾತನಾಮಯದಿಂದ ಆ ರಾತ್ರಿಯನ್ನ ಅವಳು ಕಳೀತಾಳೆ. ತನ್ನ ಗಂಡನಿಗೊಂದು ಪತ್ರವನ್ನಾದರೂ ಬರೆದುಕೊಡ್ಬೇಕು ಅಂತ ಹೇಳಿ ಅವಳು ಬಯಸ್ಕೋತಾಳೆ. ಆದ್ರೆ ಆ ಬಯಕೆಯೂ ಕೂಡ ಅವಳ ಕೈಯಲ್ಲಿ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವಳಿಗೆ ಅಕ್ಷರ ಅನ್ನೋದು ಬರೋದಿಲ್ಲ. ಅದ್ರ ಜೊತೆಗೆ ಅಕ್ಷರವನ್ನ ರಶೀದ್ ಕಲಿಸಿದ್ರು ಕೂಡ ಆ ಮಟ್ಟಕ್ಕೆ ಬರೆದು ಕಳಿಸೋವಷ್ಟು ಮಟ್ಟಕ್ಕೆ ಅವಳು ಅಕ್ಷರ ಜ್ಞಾನವನ್ನ ಪಡ್ಕೊಂಡಿರಲ್ಲ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ.